ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ವಿಜಯೇಂದ್ರ ಮತ್ತು ಡಿಕೆಗೆ ಅರಗಿಸಿಕೊಳ್ಳಲಾರದಂತ ಶಾಕ್ ಕೊಟ್ಟ siddaramaiah. ಹಾಗಾದ್ರೆ siddaramaiah ತನ್ನ ಆಪ್ತನನ್ನ ಕಳಿಸ್ಕೊಟ್ಟಿದ್ದು ಯಾರ ಮನೆಗೆ? ಯಾವ ರೀತಿ ಪ್ರತಿಪಕ್ಷಗಳ ಜೊತೆಗೆ ಡೀಲ್ ಕುದುರಿಸಿದ್ರ ಮುಖ್ಯಮಂತ್ರಿ siddaramaiah? ವೆರಿ ಇಂಟ್ರೆಸ್ಟಿಂಗ್ ವಿಚಾರವೊಂದು ಈಗ ಸದ್ಯ ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಸೃಷ್ಟಿ ಮಾಡಿದೆ. ಅಸಲಿಗೆ ಆಗ್ತಿರೋದೇನು, ಯಾಕೆ ಸಂಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದಾರೆ ಈ ನಾಯಕರು? ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸತೀಶ್ ಜಾರಕಿಹೊಳಿ ಕುಮಾರಸ್ವಾಮಿ ಅವರ ಮನೆಯಲ್ಲಿ ಹೋಗಿ ಕೂತು ಮಾತಾಡಿದ್ದು, ದೇವೇಗೌಡರನ್ನೂ ಕೂಡ ಭೇಟಿಯಾಗಿದ್ದು, ಏನೆಲ್ಲ ಅರ್ಥ ಕೊಡ್ಲಾಯ್ತು? ಸತೀಶ್ ಜಾರಕಿಹೊಳಿ ಅವರು ಮುಖ್ಯಮಂತ್ರಿ ಆಗೋದಕ್ಕೆ ಬಯಸ್ತಾ ಇದ್ದಾರೆ, ಕುಮಾರಸ್ವಾಮಿ ಅವರ ಸರ್ಕಾರ ಕೇಳ್ತಿದ್ದಾರೆ. ಜೆ ಟಿ ದೇವೇಗೌಡರದನ್ನು ಓಪನ್ ಆಗಿ ಹೇಳಿದ್ರು. ಸುಮಾರು ಜನ ನಾಯಕರು ಇಂಥದ್ದೇನೋ ನಡೀತಾ ಇದೆ ಅನ್ನೋದನ್ನು ಓಪನ್ ಆಗಿ ಮಾತಾಡಿದ್ರು. ಗಮನಿಸಿದ್ವಿ ನಾವು, ಸತೀಶ್ ಜಾರಕಿಹೊಳಿ dkshivakumar ವಿರುದ್ಧ ಮುನಿಸ್ಕೊಂಡು ಈ ಮೀಟಿಂಗ್ ಮಾಡಿದ್ರು ಅನ್ನೋ ರೀತಿಯಲ್ಲಿ. ಆದ್ರೆ ಅಸಲಿಗೆ ಹೈಕಮಾಂಡ್ ಪರ್ಮಿಷನ್ ತಗೊಂಡೇ ಇಲ್ಲಿಗೆ ಬಂದಿದ್ದೀನಿ ಅಂತ ಒಂದು ಮಾತಾಡಿದ್ರು, ನೆನಪಿದೆಯಾ? ಹೈಕಮಾಂಡ್ ಖರ್ಗೆ ಅವರನ್ನ ಮೀಟ್ ಆದ ಬಳಿಕ ದೇವೇಗೌಡರನ್ನ ಭೇಟಿ ಆಗ್ತಾರೆ, ಕುಮಾರಸ್ವಾಮಿ ಅವ್ರ ಜೊತೆ ಸುದೀರ್ಘ ಮಾತುಕತೆ ಒಂದಲ್ಲ ಎರಡು ದಿನ ನಡೆಸ್ತಾರೆ. ಅಲ್ಲ ಅಸಲಿಗೆ ಆಗಿದ್ದೇನು, siddaramaiah ನವರೇ ಸತೀಶ್ ಜಾರಕಿಹೊಳಿ ಅವರನ್ನು ದಳಪತಿಗಳ ಬಳಿ ಕಳಿಸ್ಕೊಟ್ಟಿದ್ದು ಅನ್ನುವ ಚರ್ಚೆ ಈಗ ಶುರುವಾಗಿದೆ. ಅಂತಹ ವರದಿಗಳು ಹೊರಗಡೆ ಬರ್ತಾ ಇವೆ. ಏನದು ಹಾಗಾದ್ರೆ ವಿಷಯ? ಪ್ಲಾನ್, ಪಕ್ಕಾ ಪ್ಲಾನ್ ಮಾಡಿಯೇ ದಾಳ ಉರುಳಿಸಿದ siddaramaiah. ಜಾತಿ ಗಣತಿ ರಿಪೋರ್ಟ್ ಈಗ ಔಟ್ ಆಗಿದೆ, ಅಂದ್ರೆ ಹೊರಗಡೆ ಬಂದ ಅಂಕಿಅಂಶ ಅಧಿಕೃತವಾಗಿ ಬರಬೇಕು. ಬಟ್ ಆಲ್ಮೋಸ್ಟ್ ಈಗ ಬಂದಿರೋದೆಲ್ಲ ಸತ್ಯ ಅಂತಾನೆ ಸಚಿವ ಸಂಪುಟದವರೇ ಹೇಳ್ಕೊಡ್ತಾ ಇದ್ದಾರೆ. ಆಲ್ಮೋಸ್ಟ್ ಇದೇ ತರ ಇದೆ, ಎಲ್ಲ ಚರ್ಚೆ ಮಾಡಿ ನಿರ್ಧಾರ ಕೈಗೊಳ್ತೀವಿ ಅಂತ. ಹಾಗಾದ್ರೆ ಇದನ್ನು ಜಾರಿ ಮಾಡೋಕ್ಕಿಂತ ಮುಂಚೆ ಯಾವುದೇ ವಿರೋಧ ಬರದಂತೆ ಪಕ್ಕಾ ಮಾಡಿಕೊಂಡ್ರ siddaramaiah. ಈಗ ಕುಮಾರಸ್ವಾಮಿ ಅವ್ರಿಗೆ dkshivakumar ಅವ್ರನ್ನ ರಾಜಕೀಯವಾಗಿ ಮಟ್ಟ ಹಾಕೋದು ಬೇಕೇ ಬೇಕು. ಅದಾಗಬೇಕಂದ್ರೆ ಸರ್ಕಾರದ ಭಾಗವಾಗಿರೋ dkshivakumar ಈ ಜಾತಿ ಗಣತಿ ವಿಚಾರದಲ್ಲಿ ಏನೂ ಮಾಡೋಕ್ಕಾಗಿಲ್ಲ, ಗಪ್ಚುಪ್ ಅನ್ನೋ ರೀತಿಯ ಮೆಸೇಜ್ ಪಾಸ್ ಆಗ್ಬಿಟ್ರೆ ಅದರ ನೇರ ಲಾಭ ಆಗೋದು ಮತ್ತಾರಿಗೂ ಅಲ್ಲ, ಕುಮಾರಸ್ವಾಮಿ ಅವ್ರಿಗೆ. ನೋಡ್ರಪ್ಪ, ಜಾತಿ ಗಣತಿ ಹಿಂಗಾಗಿದೆ, vokkaligaರನ್ನ ಕಡಿಮೆ ಅಂತ ತೋರಿಸ್ಬಿಟ್ಟಿದ್ದಾರೆ, ಬೇರೆ ಸಮುದಾಯದವ್ರು ಜಾಸ್ತಿ ಇದ್ದಾರೆ, ಈಗ ಮುಸಲ್ಮಾನರು ಪರಿಶಿಷ್ಟರೇ ನಂಬರ್ ಒನ್ನು, ನಾವು vokkaligaರನ್ನ ರಾಜಕೀಯವಾಗಿ ಅಸ್ತಿತ್ವ ಇಲ್ಲದಂತೆ ಮಾಡೋಕೆ ಈ ಸರ್ಕಾರ ಹಿಂಗೆ ಮಾಡಿದೆ, ಸರ್ಕಾರದ ಭಾಗವಾಗಿ ಇದ್ದುಕೊಂಡು ಡಿ ಸಿ ಎಂ ಆಗಿದ್ಕೊಂಡು ಪ್ರಭಾವಿ ಖಾತೆ ಇಟ್ಕೊಂಡು ಕೆ ಪಿ ಸಿ ಸಿ ಅಧ್ಯಕ್ಷ ಆಗಿಟ್ಕೊಂಡು ಡಿ ಕೆ ಏನೂ ಮಾಡೋಕ್ಕಾಗಿಲ್ಲ ಅಂತ ಗುಡುಗಬಹುದು. ಸಮುದಾಯಕ್ಕೆ ಅನ್ಯಾಯ ಆಯ್ತು ಆಯ್ತು ಅಂದ್ಕೊಂಡೇನೆ ಡಿ ಕೆ ವಿರುದ್ಧ ಪ್ರಹಾರ ಮಾಡಬಹುದು ಕುಮಾರಸ್ವಾಮಿ ಅವರು. ನೋಡ್ತಾ ಇದೀವಿ ನಾವು, ಹೆಚ್ಚಿನ ಪ್ರಮಾಣದಲ್ಲೇನು ಗಲಾಟೆ ಗದ್ದಲ ಆ ಕಡೆಯಿಂದಂತೂ ಕೇಳಿಸ್ತಾ ಇಲ್ಲ. ಜಾತಿ ಗಣತಿ ಸರಿ ಇಲ್ಲ ಅಂತ siddaramaiah ಬೈದ್ರೂ ಲಾಭ ಡಿ ಕೆ ವಿರುದ್ಧ ಅನ್ನೋದು ವೆರಿ ಕ್ಲಿಯರ್. ಸೊ ತೀವ್ರ ಪ್ರತಿರೋಧ ಒಡ್ಡದಂತೆ ಅಸಲಿಗೆ ಅವರವ್ರ ಅಸ್ತಿತ್ವಕ್ಕೆ ಏನು ಬೇಕೋ ಆ ರೀತಿಯಲ್ಲಿ ಅನುಕೂಲ ಮಾಡ್ಕೊಳ್ಳೋಕೆ ಮೊದಲೇ ಡೀಲ್ ಕುದುರಿಸ್ಬಿಟ್ರ siddaramaiah ಅನ್ನುವಂಥ ಕುತೂಹಲ ಈಗ ಗರಿಗೆದರಿರೋದು. ನೋಡಿ, ಬಿಜೆಪಿ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ ಹೈಕಮಾಂಡ್ ನಾಯಕರು ಕೂಡ ಈ ಜಾತಿ ಗಣತಿ ಬಗ್ಗೆ ಬಹಳ ಎಚ್ಚರಿಕೆ ಹೆಜ್ಜೆಗಳನ್ನು ಇಡೋದಕ್ಕೆ ಹೇಳಿದ್ದಾರೆ. ಜಾತಿ ಗಣತಿ ವಿಚಾರದಲ್ಲಿ ಸೂಕ್ಷ್ಮ ವಿಷಯ ಅಲ್ವಾ ಇದು. ಹಿಂದುಳಿದ ದಲಿತ ಈ ಸಮುದಾಯಗಳನ್ನ ಎದುರು ಹಾಕೊಂಡು ಬಿಜೆಪಿಗೂ ಕಷ್ಟ. ಬಿಜೆಪಿದು ವೋಟ್ ಬ್ಯಾಂಕೇ ಇದು. ಎಸ್ ಸಿ ಎಸ್ ಟಿ ಮತಗಳು ಬಹಳ ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡಬೇಕು. ಹಾಗಾಗಿ Lingayath ರು ಅನ್ನೋ ಒಂದೇ ಒಂದು ಕಾರಣಕ್ಕೆ ಅದನ್ನು ವಿರೋಧ ಕಟ್ಕೊಳ್ಳೋಕ್ಕಾಗಲ್ಲ. ತುಂಬಾ ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡಿ ಅನ್ನೋದನ್ನ ಆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ತುಂಬಾ ನಾಲೆಜ್ ಇರೋರು ಮಾತ್ರ ಮಾತಾಡಿ, ಒಂದು ಮಾತಾಡೋಕೆ ಹೋಗಿ ಇನ್ನೊಂದೇನೋ ಆಗದಂತೆ ಮಾತಾಡಿ ಅನ್ನುವಂಥ ಸೂಕ್ಷ್ಮವಾದಂಥ ಎಚ್ಚರಿಕೆ ಬಂದಿದೆ ಹೈಕಮಾಂಡಿಂದ. ಸೊ ಕೇಂದ್ರ ಮಂತ್ರಿಗಳೆಲ್ಲ ಮಾತಾಡ್ತಿದ್ದಾರೆ, Lingayath ರನ್ನ ಸಪ್ರೇಟ್ ಸಪ್ರೇಟ್ ತೋರಿಸಿರೋದ್ರ ಬಗ್ಗೆ ಮಾತಾಡ್ತಿದ್ದಾರೆ ಬಿಟ್ರೆ ಈ ಬೇರೆ ವಿಷಯಗಳ ಬಗ್ಗೆ ಜಾಸ್ತಿ ಹೈಲೈಟ್ ಮಾಡ್ತಾ ಇಲ್ಲ, ಗಮನಿಸಬಹುದು. ಈಗ ವಿಜಯೇಂದ್ರಗೆ ಇದು ಕುತ್ತಿಗೆಗೆ ಬರೋ ವಿಷಯ. Lingayath ಸಮುದಾಯದ ಬಲವನ್ನೇ ಇಟ್ಟುಕೊಂಡು ಮುಖ್ಯಮಂತ್ರಿ ಆಗಬೇಕು, ಎಲೆಕ್ಷನ್ ಹೊತ್ತಲ್ಲಿ ನಾನು ಅಧ್ಯಕ್ಷ ಆಗಿದ್ ಬಿಟ್ರೆ ನಂದೇ ನಾಯಕತ್ವ ಅಂದ್ಕೊಂಡು ರೆಡಿ ಆಗಿರೋ ವಿಜಯೇಂದ್ರಗೆ ಇನ್ನೇನು ಸಿ ಎಂ ಆಗೇ ಬಿಡ್ತೀನಿ ಅಂತ ಆ ಮುಹೂರ್ತಕ್ಕಾಗಿ ಕಾಯ್ತಿರೋ ಕೌಂಟ್ ಡೌನ್ ಅಲ್ಲಿರುವಂಥ dkshivakumar ಅವ್ರಿಗಿದು ಮರ್ಮಾಘಾತ. Siddaramaiah ನವರು ಕೊಟ್ಟಿರುವ ಮಾಸ್ಟರ್ ಸ್ಟ್ರೋಕು. ಇಬ್ರು ಮಾತಾಡಂಗಿಲ್ಲ, ಯಾಕಂದ್ರೆ vokkaliga ಸಮುದಾಯಕ್ಕೂ ಮೂರು ಪರ್ಸೆಂಟ್ ಮೀಸಲಾತಿ ಏರಿಕೆ, Lingayath ರಿಗೂ ಮೂರು ಪರ್ಸೆಂಟ್ ಏರಿಕೆ ಆ ಶಿಫಾರಸು ಕೂಡ ಇರೋದ್ರಿಂದಾಗಿ ಸಮುದಾಯಕ್ಕೆ ಇದರ ಎಫೆಕ್ಟ್ ಏನಾಗುತ್ತೆ? ನಾವಂತೂ ಇದ್ದಷ್ಟೇ ಇರ್ತೀವಿ, ನಮ್ಮ ಜೀವನದಲ್ಲಿ ಏನು ಬದಲಾವಣೆ ಆಗಲ್ಲ. ಈ ಗಣತಿ ಆದ್ರೇನು ಬಿಟ್ರೇನು, ಆದ್ರೆ ಮೀಸಲಾತಿ ಕೊಟ್ರೆ ಲಾಭನೇ ಆಗುತ್ತೆ ನಮ್ಮ ಮಕ್ಕಳಿಗೆ, ನಮ್ಮ ಭವಿಷ್ಯಕ್ಕೆ ಲಾಭನೇ ಆಗುತ್ತೆ. ಹಾಗಾಗಿ ನಾವ್ ಯಾಕೆ ವಿರೋಧಿಸೋಣ? ಎಲ್ಲ ಮೀಸಲಾತಿ ಬೇರೆಯವ್ರು ತಗೊಂಡ್ರೆ ನಮಗ್ ಬೇಡವಾ ಅನ್ನೋ ಬೇಸರ ಇದೆಯಲ್ಲ, ಆ ಮೀಸಲಾತಿ ಈಗ ಬಂದು ಕೈಗೆ ಸಿಗ್ತಾ ಇದೆ ಅಂದಾಗ ಯಾಕೆ ವಿರೋಧಿಸ್ತಾರೆ? ಆ ರೀತಿ ಆಗತ್ತೆ. ಆದ್ರೆ ನಂಬರ್ ಕಡಿಮೆ ಆದಾಗ ಆಳುವ ಶಕ್ತಿ ಕಡಿಮೆ ಆಗುತ್ತೆ, ರಾಜಕೀಯ ಅಸ್ತಿತ್ವಕ್ಕೆ ಹೊಡೆತ ಬೀಳುತ್ತೆ, ಜನ ಸಿಡ್ದೇಳುವಂಥ ಸಾಧ್ಯತೆ ಕಡಿಮೆ. ಜನ ಸಿಡ್ದೇಳುವಂಥ ಪರಿಸ್ಥಿತಿ ಬಂದ್ರೆ ಆಗ ಆಳುವ ವರ್ಗದವರು ಶೇಕ್ ಆಗ್ತಾರೆ. ಬಟ್ ಇಲ್ಲಿ ಜನಕ್ಕೆ ಪ್ಲಸ್ ಅನ್ನೋ ರೀತಿಯಲ್ಲಿ ತೋರಿಸ್ತಿರೋದ್ರಿಂದ ಶಿಫಾರಸಾಗಿದೆ, ಅದು ಜಾರಿಗೆ ಬರುತ್ತೋ ಇಲ್ವೋ ನಾಳೆಗೆ ಏನಾಗುತ್ತೆ ಗೊತ್ತಿಲ್ಲ. ಇಂಡೈರೆಕ್ಟ್ಲಿ ಅದು ಆ ಸಮುದಾಯಕ್ಕೆ ಪೆಟ್ಟೆ, ಯಾಕಂದ್ರೆ ತಮ್ಮ ಜನಸಂಖ್ಯೆ ಕಡಿಮೆ ಅಂತ ಆದಾಗ ಅವರ ಪಾಲು ಅಧಿಕಾರದಲ್ಲಿ ನಾಳೆ ಕುಗ್ತಾ ಹೋಗಬಹುದು. ಸೊ ಇವತ್ತಲ್ದಿದ್ರು ನಾಳೆ ಅದು ಸಮಸ್ಯೆನೇ. ಇಂಥದ್ದೊಂದು ವಿಚಾರ ಈಗ ರಾಜಕಾರಣಿಗಳು ಎತ್ಕೊಂಡಿರೋದು, ಅವ್ರಿಗೆ ಇಕ್ಕಟ್ಟಾಗಿ ಪರಿಣಮಿಸಿರೋದು. ಬಟ್ ಜನ ಸಿಡದೆ ಹೇಳದೆ, ಜನ ಏನು ಮಾತನಾಡದೆ ಹೋದ್ರೆ ರಾಜಕಾರಣಿಗಳು ಏನು ಮಾಡೋಕ್ಕಾಗಲ್ಲ. vokkaliga ನಾಯಕರು, lingayath ನಾಯಕರು ಯಾವುದನ್ನು ವಿರೋಧಿಸ್ತಾರೆ? ಮೂರು ಪರ್ಸೆಂಟ್ ಈಗ ಜಾಸ್ತಿ ಮೀಸಲಾತಿ ಕೊಡ್ತಾರೆ ಅನ್ನೋದನ್ನು ವಿರೋಧಿಸೋಕ್ಕಾಗತ್ತಾ? ಇಂತಹ ಇಕ್ಕಟ್ಟಲ್ಲಿ ಸಿಕ್ಕಾಕೊಂಡಿದ್ದಾರೆ. ಸೊ ಪಕ್ಕಾ ಲೆಕ್ಕ ಮಾಡಿ ಮೂವ್ ಮಾಡಿದ್ದಾರೆ siddaramaiah. ಈಗ ಗಲಾಟೆ ಅಂತೂ ಎದ್ದೇ ಹೇಳುತ್ತೆ. ಏನೇ ಆದ್ರೂ Lingayath ರು Vokkaliga ರು ಆ ನಂಬರ್ ವಿಚಾರದಲ್ಲಿ ಆಕ್ರೋಶ ವ್ಯಕ್ತಪಡಿಸ್ತಾರೆ. ಇದನ್ನು ತಕ್ಷಣಕ್ಕೆ ಜಾರಿ ಮಾಡಿ ಅಂತ ಆ ಹಿಂದ ಸಮುದಾಯದವರು ಬೀದಿಗಿಳಿತಾರೆ, ಎರಡೂ ಕಡೆಯಿಂದ ಹೋರಾಟ ಒತ್ತಡ ಆದಾಗ ನಿಭಾಯಿಸೋದು ಹೇಗೆ ರಾಜ್ಯವನ್ನ? Siddaramaiah ನವರೇ ಬೇಕು, Siddaramaiah ನವರು ಇದ್ರೆ ಮಾತ್ರ ನಿಭಾಯಿಸೋಕೆ ಸಾಧ್ಯ ಅನ್ನುವಂಥ ಮೆಸೇಜ್ ಹೋಗ್ಬಿಡತ್ತೆ ಮೇಲಕ್ಕೆ. ಆಗ ಸುಲಭವಾಗಿ ಕುರ್ಚಿಯನ್ನು ಐದು ವರ್ಷ ಭದ್ರನೂ ಮಾಡ್ಕೊಂಡಂಗಾಯ್ತು. Siddaramaiah ನವರು ಎರಡು ವರ್ಷ ಇನ್ನೇನು ವಾರ್ಷಿಕೋತ್ಸವ ಬರ್ತಾ ಇದೆ ಅನ್ನೋ ಟೈಮಲ್ಲಿ ಜಾತಿ ಗಣತಿ ರಿಪೋರ್ಟನ್ನು ಹೊರಗಿಟ್ಟು ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದ್ದಾರೆ. ಅದಕ್ಕಿಂತ ಮುಂಚೆಯೇ ನೋಡಿ ಎಂತೆಂಥ ಡೀಲಿಂಗ್ಗಳು ನಡೆದಿರಬಹುದು ಅನ್ನುವ ಚರ್ಚೆಗಳಾಗ್ತಿತ್ತು. Siddaramaiah ಬಹಳ ಜಾಣ್ಮೆಯ ನಡೆಯನ್ನ ಅನುಸರಿಸಿದ್ರ, ಕುಮಾರಸ್ವಾಮಿ ಮೂಲಕವೇ ಡಿ ಕೆಗೆ ಠಕ್ಕರ್ ಕೊಟ್ರ ಅನ್ನುವ ಚರ್ಚೆಗಳು ಶುರುವಾಗಿರೋದೀಗ. ನೋಡಿ, ಇಲ್ಲಿ ಅನ್ಯಾಯ ಅಂತ ಕಂಡು ಬರ್ತಿರೋದಿಷ್ಟೇ. ಮುಸಲ್ಮಾನರಲ್ಲಿ ಎಷ್ಟೆಲ್ಲ ಜಾತಿಗಳಿವೆ, ಐವತ್ತಾರು ಜಾತಿಗಳನ್ನು ನೀವು ಯಾಕೆ ತೋರಿಸಿಲ್ಲ ಅಂತ ಬಿಜೆಪಿ ಅವ್ರು ಕೇಳ್ತಿರೋದು. ಅದೇ Lingayath, ವೀರಶೈವ, ವೀರಶೈವ Panchamasali, Lingayath Panchamasali, ಈ ತರ ಲಿಂಗಾಯತರಲ್ಲಿ ಬೇರೆ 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 ಒಡೆದು ಒಡೆದು ಹತ್ತು ಲಕ್ಷ, ಐದು ಲಕ್ಷ, ಮೂರು ಲಕ್ಷ, ಎರಡು ಲಕ್ಷ ಅಂತ ತೋರಿಸಿದಿರಿ. ಓವರ್ ಆಲ್ ಲಿಂಗಾಯತರದ್ದು ಈಗ ತೋರಿಸಿರೋದ್ರಲ್ಲೇ ಎಪ್ಪತ್ತಾರು ಲಕ್ಷ ಇದೆ, ಮುಸಲ್ಮಾನರಿಗಿಂತ ಜಾಸ್ತಿ ಎಪ್ಪತ್ತೈದು ಇದ್ದಾರೆ ಅವರು, ಎಪ್ಪತ್ತಾರು ಇದೆ. ಬಟ್ ಒಡೆದು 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 ತೋರಿಸಿರೋದ್ರಿಂದ ಇವ್ರು ದೊಡ್ಡ ಜಾತಿ ಅಂತ ಆಗಲ್ಲ. ಪರಿಶಿಷ್ಟರು ನೂರ ಒಂದು ಜಾತಿಗಳಿರೋದ್ರಿಂದ ಒಂದು ಜಾತಿ ಅಂತ ಕನ್ಸಿಡರ್ ಮಾಡೋಕ್ಕಾಗಲ್ಲ. ಸೊ ಓವರ್ ಆಲ್ ನೋಡೋಕೆ ಹೋದ್ರೆ ಈಗ ಮುಸಲ್ಮಾನರೇ ರಾಜ್ಯದಲ್ಲಿ ನಂಬರ್ ಒನ್ ಆದ್ರು. ಇಂತಹ ಅಸಮಾಧಾನ ಈಗ ಎದ್ದಿರೋದು ಅದು ಹೆಂಗೆ ತೋರಿಸ್ತೀರಿ ನೀವು ಅಂತ ನೋಡಿ. ವೀರಶೈವ Lingayath, ಗಂಗಾ ಮತಸ್ಥ ಅಂದ್ರೆ ಬೆಸ್ತರು, ಈಡಿಗರು, ಇವರೆಲ್ಲ ಸೇರಿ ಜಾತಿ ಉಪಜಾತಿ ಜನಸಂಖ್ಯೆಯನ್ನು ನಿರ್ದಿಷ್ಟವಾಗಿ ಪ್ರತ್ಯೇಕವಾಗಿ ನಮೂದಿಸಿದ್ದಾರೆ. ಆದರೆ ಈ ಮುಸಲ್ಮಾನರು ಅಂತ ಬಂದಾಗ ಯಾಕೆ ಆ ರೀತಿ ಜಾತಿಗಳನ್ನ ಅವರಲ್ಲಿರುವಂಥ ಉಪ ಸಮುದಾಯಗಳನ್ನೆಲ್ಲ ತೋರಿಸಿಲ್ಲ ನೀವು? ಉದ್ದೇಶಪೂರ್ವಕವಾಗಿ ಇದು ಮಾಡಿದ್ದಲ್ವಾ ಅನ್ನೋ ರೀತಿ ಆಕ್ರೋಶ ಗೆದ್ದಿದೆ. ಜೊತೆಗೆ ಮನೆ ಮನೆಗೆ ಹೋಗಿಲ್ಲ ನೀವು, ಕೋಟಿಗಟ್ಟಲೆ ಇರೋ ಲಿಂಗಾಯತರನ್ನ ಇಷ್ಟು ಕಡಿಮೆ ತೋರಿಸ್ತಿದ್ದೀರಿ ಅನ್ನೋ ಆಕ್ರೋಶ ಕೂಡ ಎದ್ದಿದೆ. ಸೊ ಇದನ್ನು ವಿರೋಧಿಸೋದಕ್ಕೂ ಆಗದೆ, ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೂ ಆಗದೆ ಬಹಳ ಸಂಕಷ್ಟದ ಸ್ಥಿತಿಯಲ್ಲಿ ಈಗ ಸಿಕ್ಕಾಕೊಂಡಿದ್ದಾರೆ ವಿಜಯೇಂದ್ರ ಮತ್ತು dkshivakumar. ನೋಡಿ, ವಿಜಯೇಂದ್ರ ಅವ್ರಿಗೆ ಇದು ಬೆಸ್ಟ್ ಚಾನ್ಸು. ಅವಾಗ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟು ಸಿ ಎಂ ಆಗಿದ್ದಾಗ Siddaramaiah ನವರು ಆ ಅವಧಿಯಲ್ಲಿ ಪ್ರತ್ಯೇಕ Lingayath ಧರ್ಮ ಎಷ್ಟು ದೊಡ್ಡ ಗಲಾಟೆ ಆಯ್ತು, ಸಣ್ಣ ವಿಚಾರ ಆಗಿತ್ತು ಅದು. ಪ್ರತ್ಯೇಕ ಮಾಡಿಕೊಟ್ಟಿದ್ದಾರೆ, ವೀರಶೈವರು ಬೇರೆ, ಲಿಂಗಾಯತರು ಬೇರೆ. ಈಗ ಅದನ್ನು ಅಧಿಕೃತವಾಗಿ ನಂಬರಲ್ಲಿ ತೋರಿಸ್ತಿದ್ದಾರೆ. ಲಿಂಗಾಯತರು ಅರವತ್ತಾರು ಲಕ್ಷ, ವೀರಶೈವರು ಹತ್ತು ಲಕ್ಷ, Panchamasali ಗಳು ಅವರು ಇವರು ಅಂತ ಎಲ್ಲ ಪ್ರತ್ಯೇಕ ಮಾಡಿದ್ದಾರೆ. ಈಗ ಎಷ್ಟು ದೊಡ್ಡ ಹೋರಾಟ ಮಾಡ್ಬೋದು ವೀರ ವಿಜಯೇಂದ್ರ ಮನಸ್ಸು ಮಾಡಿದ್ರೆ. ಬಟ್ ಹೈಕಮಾಂಡ್ ಆದೇಶ ಬೇಕದಕ್ಕೆ, ಅವರು ಮುದ್ರೆ ಒತ್ತಬೇಕು, ಇಲ್ಲಿ ಪರಿಸ್ಥಿತಿ ಪೂರಕವಾಗಿರ್ಬೇಕು. ವಿಜಯೇಂದ್ರ ಇದು ಸಕಾಲ ನಿಜವಾಗಿ Lingayath ನಾಯಕನಾಗಿ ಹೊರಹೊಮ್ಮೋದಕ್ಕೆ ನಮ್ಮ ಸಮುದಾಯವನ್ನ ಒಡೆದು ತೋರಿಸ್ತಾ ಇದ್ದಾರೆ Siddaramaiah ಅಂತ ದೊಡ್ಡ ಮಟ್ಟದಲ್ಲಿ ಎತ್ಕೊಳ್ಬೋದು. ಹೆಂಗ ಹಂಗೆ ತೋರಿಸಿದ್ರಿ ನೀವು, ಅವರನ್ನು ಪ್ರತ್ಯೇಕ ಅಂತ ಹೆಂಗ್ ಮಾಡಿದ್ರಿ ಅನ್ನುವಂಥ ತೀವ್ರ ಹೋರಾಟವನ್ನೇ ಕೈಗೆತ್ಕೊಳ್ಬಹುದು. ಆದ್ರೆ ಇದ್ಯಾವುದಕ್ಕೂ ವಾತಾವರಣ ಪೂರಕವಾಗಿಲ್ಲ, ಹೈಕಮಾಂಡ್ ಮುದ್ರೆ ಒತ್ತೋದು ಕಷ್ಟ ಆಗಿದೆ. ಸೊ ಮತ್ತೆ ಇಕ್ಕಟ್ಟಲ್ಲಿ ಸಿಕ್ಕಾಕೊಂಡಿದ್ದಾರೆ ವಿಜಯೇಂದ್ರ. ಸೊ ಇದೆಲ್ಲವೂ ಕೂಡ Siddaramaiah ನವ್ರಿಗೆ ನೇರ ನೇರ ಅನುಕೂಲವನ್ನ ಮಾಡಿಕೊಡ್ತಾ ಇದೆ. ಒಂದ್ ಕಡೆ ಗುತ್ತಿಗೆಯಲ್ಲಿ ನಾಲ್ಕು ಪರ್ಸೆಂಟ್ ಮೀಸಲಾತಿ ಮುಸಲ್ಮಾನರಿಗೆ ಅನ್ನುವಾಗ್ಲೇ ಆಕ್ರೋಶ, ಅಬ್ಬರ ಎಲ್ಲ ನೋಡಿದ್ವಿ, ಬಿಜೆಪಿ ಅವ್ರು ಸಿಡ್ದಿದ್ರು. ಆದರೆ ಈಗ ಓವರ್ ಆಲ್ ಎಲ್ಲದರಲ್ಲೂ ನಾಲ್ಕು ಪರ್ಸೆಂಟ್ ಮೀಸಲಾತಿ ಜಾಸ್ತಿ ಆಗುತ್ತೆ ಮುಸಲ್ಮಾನರಿಗೆ ಅಂದ್ರೂ ಕೂಡ ಧ್ವನಿ ಎತ್ತದ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡಿದೆ ಬಿಜೆಪಿ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.